NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ED ತನಿಖೆಯಲ್ಲಿ Ranya Rao ಮತ್ತಷ್ಟು ಕರಾಳ ಮುಖ ಬಯಲು. ಸ್ಮಗ್ಲಿಂಗ್ ಮಾಡೋದಕ್ಕೆ ಮಾಡಿದಂಥ ಪ್ಲಾನ್ ಹೇಗಿತ್ತು ಗೊತ್ತಾ? ಕರ್ನಾಟಕದ ಚಿತ್ರರಂಗದ ನಟಿ Ranya Rao ಕರಾಳ ಮುಖ ಬಗೆದಷ್ಟು ಬಯಲಾಗ್ತಾನೆ ಹೋಗ್ತಾ ಇದೆ. ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಲಾಕ್ ಆಗಿದ್ದ ರನ್ಯಾ ರಾವ್ರನ್ನ ಜಾರಿ ನಿರ್ದೇಶನಾಲಯ ತನಿಖೆಯನ್ನು ನಡೆಸ್ತಾ ಇದೆ. ಇದೀಗ ಈ ಒಂದು ತನಿಖೆ ರಾಜ್ಯದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂಥದ್ದು. ಈ ಪ್ರಕರಣದಲ್ಲಿ ದುಬೈ, ಉಗಾಂಡ ಹಾಗೆ ಇತರ ವಿದೇಶಿ ಚಿನ್ನ ಸರಬರಾಜುದಾರರಿಂದ Ranya Rao ಚಿನ್ನವನ್ನ ಪಡೆದು ಅಕ್ರಮವಾಗಿ ಭಾರತಕ್ಕೆ ಸಾಗಿಸ್ತಾ ಇದ್ದಂಥ ಆಘಾತಕಾರಿ ವಿಚಾರಗಳು ಬೆಳಕಿಗೆ ಬಂದಿದೆ. ED ಅಧಿಕಾರಿಗಳು Ranya Rao ಸ್ಥಿರಾಸ್ತಿಗಳ ಮೇಲೆ ಮುಟ್ಟುಗೋಲು ಹಾಕಿದ್ದು, ಈ ಕಳ್ಳ ಸಾಗಾಣಿಕೆಯ ಹಿಂದಿನ ಸಂಘಟಿತ ಜಾಲದ ಬಗ್ಗೆ ಹಲವು ಪ್ರಮುಖ ಸಾಕ್ಷ್ಯಗಳನ್ನು ಒಡ್ಡಿದೆ. ಇದರಲ್ಲಿ Ranya Rao ಸ್ಮಗ್ಲಿಂಗ್ ಕಹಾನಿ ಮತ್ತಷ್ಟು ಬಯಲಾಗ್ತಾ ಇರುವಂಥದ್ದು. ಚಿನ್ನದ ಕಳ್ಳ ಸಾಗಾಣಿಕೆಯ ಜಾಲ ಹೇಗಿತ್ತು? ED ತನಿಖೆಯಿಂದ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ Ranya Rao ದುಬೈ, ಉಗಾಂಡ ಹಾಗೆ ಇತರೆ ವಿದೇಶಿ ಚಿನ್ನ ಸರಬರಾಜುದಾರರಿಂದ ಚಿನ್ನವನ್ನ ಪಡೆದುಕೊಳ್ತಾರೆ. ನಂತರ ಅಕ್ರಮವಾಗಿ ಭಾರತಕ್ಕೆ ಸಾಗಿಸ್ತಾರೆ. ಈ ಚಿನ್ನವನ್ನ ಸ್ವಿಟ್ಜರ್ಲೆಂಡ್ ಹಾಗೆ USಗೆ ರಫ್ತು ಮಾಡುವುದಾಗಿ ತೋರಿಸೋದಕ್ಕೆ Ranya Rao ದುಬೈ ಕಸ್ಟಮ್ಸ್ ಅಧಿಕಾರಿಗಳಿಗೆ ನಕಲಿ ದಾಖಲೆಗಳನ್ನ ಸಲ್ಲಿಸ್ತಾ ಇದ್ರು. ಆದರೆ ವಾಸ್ತವದಲ್ಲಿ ಈ ಚಿನ್ನವನ್ನ ಭಾರತಕ್ಕೆ ಕಳ್ಳಸಾಗಾಣಿಕೆಯನ್ನ ಮಾಡಲಾಗ್ತಾ ಇತ್ತು. ಇದಕ್ಕಾಗಿ ರನ್ಯಾ ಎರಡು ಸೆಟ್ಗಳ ಟ್ರಾವೆಲ್ ಡಾಕ್ಯುಮೆಂಟ್ಗಳನ್ನ ಬಳಸ್ತಾ ಇದ್ರು. ಒಂದು ದಾಖಲೆಯನ್ನ ಚಿನ್ನದ ರಫ್ತಿಗಾಗಿ ತೋರಿಸ್ತಾ ಇದ್ರೆ, ಮತ್ತೊಂದು ದಾಖಲೆಯ ಮೂಲಕ ಭಾರತಕ್ಕೆ ಅವರು ಪ್ರಯಾಣವನ್ನ ಮಾಡ್ತಿದ್ರು. ರನ್ಯಾ ರಾವ್ರ ಈ ಕೃತ್ಯದಲ್ಲಿ ತರುಣ್ ಕೊಂಡೂರು ರಾಜು ಅನ್ನುವಂಥ ಆರೋಪಿಯು ಕೂಡ ಭಾಗಿಯಾಗಿದ್ದಾನೆ. ಇವರಿಬ್ಬರು ಒಟ್ಟಾಗಿ ಕಸ್ಟಮ್ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನ ಕೊಟ್ಟು ನಕಲಿ ಡಿಕ್ಲರೇಷನ್ ಪತ್ರಗಳನ್ನ ಸಲ್ಲಿಸುವ ಮೂಲಕ ಚಿನ್ನದ ಕಳ್ಳ ಸಾಗಾಣಿಕೆಯನ್ನ ಸುಗಮಗೊಳಿಸಿಕೊಳ್ತಾ ಇದ್ರು. ರನ್ಯಾ ರಾವ್ರ ಡಿಕ್ಲರೇಷನ್ ಪತ್ರ ಇದೀಗ ಲಭ್ಯವಾಗಿರುವಂಥದ್ದು. ಈ ಒಂದು ಪತ್ರದಲ್ಲಿ ಸ್ವಿಟ್ಜರ್ಲೆಂಡ್ನ ಜಿನಿವಾ ರೈಲ್ವೆ ಸ್ಟೇಷನ್ಗೆ ಚಿನ್ನವನ್ನ ಸಾಗಿಸೋದಾಗಿ ತಿಳಿಸಲಾಗಿತ್ತು. ಆದರೆ ದಾಖಲೆಯನ್ನ ಉಳಿಸಿಕೊಂಡು ಚಿನ್ನವನ್ನ ಭಾರತಕ್ಕೆ ತರಲಾಗ್ತಾ ಇತ್ತು. ತನಿಖೆಯಲ್ಲಿ ಬಯಲಾದ ಸಾಕ್ಷ್ಯಗಳು DRI ಅಧಿಕಾರಿಗಳು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ Ranya Rao ಅವರನ್ನ 14.2 ಕೆಜಿ ಚಿನ್ನದೊಂದಿಗೆ ಬಂಧನಕ್ಕೆ ಒಳಪಡಿಸ್ತಾರೆ. ಇದರ ಒಟ್ಟು ಮೌಲ್ಯ ಸುಮಾರು 12.56 ಕೋಟಿ ರೂಪಾಯಿಗಳಾಗಿರುವಂಥದ್ದು. ED ತನಿಖೆಯಿಂದ ಒಟ್ಟಾರೆಯಾಗಿ 55.62 ಕೋಟಿ ರೂಪಾಯಿಗಳ ವ್ಯವಹಾರದ ವಿಚಾರಗಳು ಬೆಳಕಿಗೆ ಬಂದಿದೆ. Ranya Rao ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಹವಾಲಾ ಚಾನೆಲ್ಗಳ ಮೂಲಕ ಹಣವನ್ನ ಪಾವತಿಸ್ತಾ ಇದ್ರು. ಈ ಚಿನ್ನವನ್ನ ಭಾರತಕ್ಕೆ ತಂದು ಆಭರಣ ವ್ಯಾಪಾರಿಗಳಿಗೆ ನಗದಿಗೆ ಮಾರಾಟವನ್ನ ಮಾಡ್ತಾ ಇದ್ರು. ED ತನಿಖೆಯ ವೇಳೆಯಲ್ಲಿ ರನ್ಯಾ ರಾವ್ರ ಮೊಬೈಲ್ ಫೋನ್ ಹಾಗೆ ಡಿಜಿಟಲ್ ಡಿವೈಸ್ಗಳಿಂದ ಹಲವು ಸಾಕ್ಷ್ಯಗಳು ಸಿಕ್ಕಿದೆ. ಇದರಲ್ಲಿ ವಿದೇಶಿ ಚಿನ್ನ ಸರಬರಾಜುದಾರರು, ಹವಾಲಾ ಆಪರೇಟರ್ಗಳು ಹಾಗೆ ದುಬೈ ಮೂಲದ ಕಸ್ಟಮ್ ಏಜೆಂಟ್ಗಳೊಂದಿಗಿನ ಸಂಪರ್ಕದ ವಿವರಗಳು ಕಂಡುಬಂದಿದೆ. ಈ ತನಿಖೆಯು ರನ್ಯಾ ರಾವ್ರ ಚಿನ್ನದ ಕಳ್ಳ ಸಾಗಾಣಿಕೆ ಸಿಂಡಿಕೇಟ್ಗಳೊಂದಿಗಿನ ನೇರ ಸಂಬಂಧವನ್ನ ಬಹಿರಂಗಪಡಿಸಿದೆ. ಇನ್ನು Ranya Rao ಸ್ಥಿರಾಸ್ತಿಗಳ ಮುಟ್ಟುಗೋಲು. ED ತನಿಖೆಯ ಭಾಗವಾಗಿ Ranya Rao ಅವರ ಸ್ಥಿರಾಸ್ತಿಗಳ ಮೇಲೆ ಮುಟ್ಟುಗೋಲು ಹಾಕಲಾಗಿದೆ. ಈ ಆಸ್ತಿಗಳ ಮೌಲ್ಯ ಸುಮಾರು 34.12 ಕೋಟಿ ರೂಪಾಯಿಗಳಾಗಿದೆ. ಈ ಆಸ್ತಿಗಳಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಲೇಔಟ್ನಲ್ಲಿ Ranya Rao ಮನೆ, ಅರ್ಕಾವತಿ ಬಡಾವಣೆಯಲ್ಲಿರುವಂತಹ ಫ್ಲಾಟ್, ತುಮಕೂರಿನ ಕೈಗಾರಿಕಾ ಭೂಮಿ ಹಾಗೆ ಆನೇಕಲ್ ಬಳಿಯ ಕೃಷಿ ಜಮೀನು ಕೂಡ ಸೇರಿರುವಂಥದ್ದು. ಈ ಆಸ್ತಿಗಳನ್ನು ಕಳ್ಳ ಸಾಗಾಣಿಕೆಯಿಂದ ಗಳಿಸಿದ ಹಣದಿಂದ ಖರೀದಿ ಮಾಡಲಾಗಿದೆ ಅಂತ ED ಶಂಕೆಯನ್ನ ವ್ಯಕ್ತಪಡಿಸಿದೆ. Ranya Rao ಗೆ ರಾಜಕೀಯ ಸಂಪರ್ಕ ಇತ್ತ? ಈ ಒಂದು ಪ್ರಕರಣವು ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಕೆಲವು ಎಕ್ಸ್ ಪೋಸ್ಟ್ಗಳ ಪ್ರಕಾರವಾಗಿ Ranya Rao ಅವರ ತಂದೆ ರಾಮಚಂದ್ರ ರಾವ್ ಅನ್ನುವಂಥ IPS ಅಧಿಕಾರಿ ಅವರು. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯೊಂದಿಗೆ ಈ ಪ್ರಕರಣಕ್ಕೆ ಸಂಬಂಧ ಇದೆ ಅಂತ ಹೇಳಿ ಕೆಲವು ಎಕ್ಸ್ ಪೋಸ್ಟ್ಗಳಲ್ಲಿ ಆರೋಪವನ್ನು ಮಾಡಲಾಗಿದೆ. ಆದರೆ ಈ ಆರೋಪಗಳು ಇನ್ನೂ ಕೂಡ ಸಾಬೀತಾಗಿಲ್ಲ ಮತ್ತು ED ತನಿಖೆ ಈ ವಿಚಾರಗಳನ್ನು ಆಳವಾಗಿ ಪರಿಶೀಲನೆ ಮಾಡ್ತಾ ಇದೆ. ED ಈಗ ಈ ಪ್ರಕರಣದ ಬಗ್ಗೆ ಕೂಲಂಕುಷ ತನಿಖೆಯನ್ನ ಮುಂದುವರಿಸ್ತಾ ಇರುವಂಥದ್ದು. Ranya Rao ಅವರ ಚಿನ್ನದ ಕಳ್ಳಸಾಗಾಣಿಕೆಯ ಜಾಲವು ಎಷ್ಟು ವ್ಯಾಪಕವಾಗಿತ್ತು, ಜೊತೆಗೆ ಇದರಲ್ಲಿ ಯಾವ ವ್ಯಕ್ತಿಗಳು ಭಾಗಿಯಾಗಿದ್ರು ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. Ranya Rao ಅವರು ಹರ್ಷವರ್ಧಿನಿ ಅನ್ನುವಂತಹ ಹೆಸರಿನಲ್ಲಿ ಪ್ರಯಾಣದ ಮಾಹಿತಿಯನ್ನ ನೀಡಿದ್ದ ವಿವರವೂ ಕೂಡ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. Ranya Rao ಅವರ ಚಿನ್ನದ ಕಳ್ಳಸಾಗಾಣಿಕೆ ಪ್ರಕರಣವು ಕರ್ನಾಟಕದಲ್ಲಿ ಕಾನೂನು ಜಾರಿಯ ಸವಾಲುಗಳನ್ನು ಎತ್ತಿ ತೋರಿಸ್ತಾ ಇದೆ. ED ತನಿಖೆ ಈ ಜಾಲದ ಆಳವಾದ ಸಂಬಂಧಗಳನ್ನು ಬಯಲಿಗೆ ಎಳಿತಾ ಇದ್ದು ರಾಜಕೀಯ ಹಾಗೆ ಸಾಮಾಜಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.